ನಮಸ್ಕಾರ. ಜಾನಪದ ಜಾಣರ ವೇದಿಕೆಯವರು ಆಯೋಜಿಸಿರುವ ಪಂಚಮಿ ಹಬ್ಬದ ಹಾಡುಗಳು. ಹೆಸರು ರಮಾ ಕೆ ಕಲಘಟಗಿ. ನಾವೊಂದು ಸ್ವರಚಿತ ಕವನವನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ನನ್ನ ಕವನಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದು ಇದೇ ಗ್ರೂಪಿನ ಅಡ್ಮಿನ್ ಆದ ಮೂರ್ತಿ ಎಲ್ ಸರ್ ಅವರು. ಅವರಿಗೆ ಅನಂತ ಧನ್ಯವಾದಗಳು. ಹಾಡುವ ಪ್ರಯತ್ನ ಮಾಡುತ್ತೇನೆ, ತಪ್ಪಿದ್ದರೆ ಕ್ಷಮಿಸಿ. ಆಷಾಢ ಮಾಸ ಬಂದೈತವ್ವ, ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ, ತವರು ಮನೆ ಕಡೆ ಮನಸವ್ವ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ. ಬಾ ಅಂತ ಕರಿತಾಳ ಹೆತ್ತವ್ವ, ಬಾ ಅಂತ ಕರಿತಾಳ ಹೆತ್ತವ್ವ, ಬಂದೈತಿ ಪಂಚಮಿ ಹಬ್ಬವ್ವ, ಬಂದೈತಿ ಪಂಚಮಿ ಹಬ್ಬವ್ವ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ, ತವರು ಮನೆ ಕಡೆ ಮನಸವ್ವ. ಮಳೆಯಂತೂ ತುಸು ನಿಲ್ಲವಲ್ದು, ಹೊಳೆಯಂತೂ ದಾರಿ ಕೊಡವಲ್ದು, ಮಳೆಯಂತೂ ತುಸು ನಿಲ್ವಲ್ದು, ಹೊಳೆಯಂತೂ ದಾರಿ ಕೊಡವಲ್ದು, ಸೋದರನ ಸುಳಿವು ಸಿಗವಲ್ದು, ಸೋದರನ ಸುಳಿವು ಸಿಗವಲ್ದು, ಮನಸ್ಸಂತೂ ಮಾತು ಕೇಳ್ವಲ್ದು, ಮನಸ್ಸಂತೂ ಮಾತು ಕೇಳ್ವಲ್ದು. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ, ತವರು ಮನೆ ಕಡೆ ಮನಸವ್ವ. ತವರಿನಾಗ ಪಂಚಮಿ ಭಾರಿ ಐತಿ, ಗೆಳತಿಯರು ಒಂದೊಡೆ ಸೇರೋದೈತಿ. ತವರ್ನಾಗ ಪಂಚಮಿ ಭಾರಿ ಐತಿ, ಗೆಳತಿಯರು ಒಂದೊಡೆ ಸೇರೋದೈತಿ. ಜೋಕಾಲಿ ಆಟವ ಆಡೋದೈತಿ, ಜೋಕಾಲಿ ಆಟವ ಆಡೋದೈತಿ. ಹಬ್ಬವಂತೂ ಬಲು ಜೋರಾಗೈತಿ, ಹಬ್ಬವಂತೂ ಬಲು ಜೋರಾಗೈತಿ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ, ತವರು ಮನೆ ಕಡೆ ಮನಸವ್ವ. ಮಹಾದೇವನ ಬಳ್ಳಿ ಹೋಗ್ತೀವಿ, ಭಕ್ತಿಯಿಂದ ವರ ಕೇಳ್ತೇವಿ. ಮಹಾದೇವನ ಬಳಿ ಹೋಗ್ತೀವಿ, ಭಕ್ತಿಯಿಂದ ವರ ಕೇಳ್ತೇವಿ. ಅವಲಕ್ಕಿ ತಂಬಿಟ್ಟು ಕುಟ್ತೀವಿ, ಅವಲಕ್ಕಿ ತಂಬಿಟ್ಟು ಕುಟ್ತೀವಿ. ವೃತ್ತಾಕಾರದಲ್ಲಿ ಕುಳಿತು ತಿಂತೀವಿ, ವೃತ್ತಾಕಾರದಲ್ಲಿ ಕುಳಿತು ತಿಂತೇವಿ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ, ತವರು ಮನೆ ಕಡೆ ಮನಸವ್ವ. ಬಾ ಅಂತ ಕರಿತಾಳ ಹೆತ್ತವ್ವ, ಬಾ ಅಂತ ಕರಿತಾಳ ಹೆತ್ತವ್ವ. ಬಂದೈತಿ ಪಂಚಮಿ ಹಬ್ಬವ್ವ, ಬಂದೈತಿ ಪಂಚಮಿ ಹಬ್ಬವ್ವ, ಬಂದೈತಿ ಪಂಚಮಿ ಹಬ್ಬವ್ವ. ಧನ್ಯವಾದಗಳು.